ಈ ದಿನ ಆ, ಸ್ವಾಗತವನ್ನು ಕೋರಬೇಕಾಗಿ ಕೇಳಿಕೊಳ್ಳುತ್ತೇವೆ. ಹಾಗಾಗಿ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರು ಹಾಗೂ ಪೌರ ಕಾರ್ಮಿಕ ಸಿಬ್ಬಂದಿಗಳು ಬಂದು ಆ, ಹೂ- ಆ, ಶಾಲು ಹಾಕುವ ಮೂಲಕ ಹಾಗೂ ಹೂಮಾಲೆಯನ್ನು ಹಾಕುವ ಮೂಲಕ ಸ್ವಾಗತ ಕೋರುವಂತೆ ಕೇಳಿಕೊಳ್ಳುತ್ತೇವೆ.
ಈ ಕಡೆ ಒಂದು ಸಲ ಈ ಕಡೆ ಒಂದು
ಫಸ್ಟ್ ಶಾಲ ಶಾಲ.
ಇತ್ತ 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 ನೋಡಿ ಫಸ್ಟ್.
ಕರ್ಕೊಂಡು ಗುಂಪಿನ ಮುಖಾಂತರ ದುಡ್ದಾಕ್ಯಾರ.
ಹ್ಮ್.
ಇವಾಗ ಏನಿಲ್ಲ.
ಹ್ಮ್. ಈಗ ನಮ್ಮ ಕೆಲ್ಸಕ್ಕಾದ್ರೂ, ನಮ್ಮ ಯಾವ ಹೊಲ ಮನೆ ಕೆಲ್ಸಕ್ಕಾದ್ರೆ ನಮ್ಗೆ ಅವಶ್ಯಕತೆಗೆ ಕರಿತೀವಿ, ಇಲ್ಲಂದ್ರೆ ಬೇಡ ಅಂತೀವಿ. ಆಯ್ತು, ಸಹಕಾರ ನೀವೇನು ಹೇಳ್ಬೇಕಂದ್ರೆ ಇವತ್ತೇ ಪೇಮೆಂಟ್ ಕೊಡು, ಈಗೇ ಕೊಡು ಅಂತಂದ್ರೆ ಅವಶ್ಯಕತೆ ಇಲ್ದವ್ರಿಗೆ ಈಗೇ ಕೊಡೋದು ಕೊಡೋಕ್ಕಾಗ್ತದೆ ಹಾಗಾದ್ರೆ ನಿಮ್ಮ ಸಮಯ ಬರ್ತಾನ ಮಾಡ್ಕೊಂಡು ಅಂದ್ರೆ ಮಾಡ್ಕೊಂಡು ಹೋಗ್ರಿ ಸರ್. ಇಲ್ಲ ನಮ್ಗೆ ಇವತ್ತೇ ಹಂಗ ಇಲ್ಲ ಅಂದ್ರೆ ಮಾಡೋಕ್ಕಾಗಲ್ಲ ಪೇಮೆಂಟ್. ಹತ್ತು ತಿಂಗಳು ಹ್ಞೂ ಹತ್ತು ತಿಂಗಳದು ಮಾಡಂತ ಬಾಡಿ ಹೇಳಿದಂತ ಮಾಡಿದ್ರೆ ಆರು ತಿಂಗಳು ಮಾಡ್ಯಾರ, ಇನ್ನು ನಾಲ್ಕು ತಿಂಗಳು ನಾವು ಬ್ಯಾಲೆನ್ಸ್ ಅದ.
ಮಾಡ್ಕೊಂತ ಬರಕತ್ತದ. ನಾಲ್ಕು ನಾಲ್ಕು ತಿಂಗಳು ನಾಲ್ಕು ತಿಂಗಳು ಮಾಡ್ಯಾರ, ಇನ್ನ ಆರು ತಿಂಗಳು.
ಹಾಂ, ಆರು ತಿಂಗಳು ನಾವು ಮಾಡ್ಬೇಕು, ನಾವು ಮಾಡ್ತೀವಿ ಸಮಯ ತಗೊಂಡು. ಬಟ್ ನೀವು ಇಲ್ಲಿ ಬರಲೇಬೇಕು ಮಾಡಲೇಬೇಕಂತಿಲ್ಲ.
ಅದನ್ನ ಮಾಡ್ಬೋದ್ರಿ ಇವಾಗ. ಮತ್ತೆ ಏಳು ಪೋಸ್ಟ್ ಖಾಲಿ ಅದಾವಂತಾರಲ್ರಿ ಖಾಲಿ.
ಅವ್ರು ತಗೊಂತೀವಿ, ಬಾಡಿ ಅನುಮೋದನೆ ಆಧಾರದ ಮೇಲೆ ಅವ್ರು ತಗೊಂತೀವಿ. ಅವ್ರು ನಿರ್ಣಯ ಮಾಡೋರು, ನಾವಲ್ಲ. ಇಂಥವ್ರು ತಗೊಳ್ರಂತ ನಿರ್ಣಯ ಮಾಡೋರು ಅವರು. ಇಂತಿಂಥ ಏಳು ಜನ ತಗೊಂತೀನಿ, ನಿಮ್ಮಲ್ಲಿ ದುಡಿದವ್ರನ್ನೇ ತಗೊಂತೀನಿ, ಬೇರೆ ತಗೊಳಕ್ ಬರಂಗಿಲ್ಲ ಹಂಗೆ.
ಅಂದ್ರೆ ಇಷ್ಟು ಜನ ದುಡ್ದಿಲ್ರಿ ಅವ್ರು.
ಅವ್ರಿಗೆಲ್ಲ ಕನ್ವಿನ್ಸ್ ಮಾಡ್ತೀನಿ ನಾನು.
ಬೇರೆ ಹೊರಗಡೆ ತಗೊಂತಾರಲ್ರಿ ಸರ್, ಅದ್ರ ಸಲುವಾಗಿ ನಾವು.
ನೀವು ಅದೆಲ್ಲ ಮುಂದೆ ಬಿಡಮ್ಮ, ಈಗ ಏನಂದ್ರೆ ಅವ್ರು ಅದು ಮಾಡ್ತಾರೆ ಅಷ್ಟೇ. ನೀನು ಹೊರಗಡೆ ಪರಗಡೆ ಈಗ ಏನಂತಾರೆ ಅವ್ರು ಸರ್?
ಈಗ ಇಲ್ಲಿ ಕೆಲಸ ಮಾಡಿದವರಿಗೆ ತಗೊಳ್ರಂತ ಬಾಡಿಗೆ ನಾವು ಕನ್ವಿನ್ಸ್ ಮಾಡ್ತೀವಿ, ಮತ್ತೆ ತಗೊಳಕ್ ಪ್ರಯತ್ನ ಮಾಡ್ತೀವಿ.
ಹಾಂ.
ಈಗ ಬಾ ಹತ್ತು ಹನ್ನೆರಡು ವರ್ಷ ದುಡ್ಕೊಂತ ಬಂದ್ರೆ ಬಿಟ್ಕೇಸಿ ಮತ್ತೆ ಯಾವತ್ತು ಬಂತಂದ್ರೆ ನಾವು ತಗೊಳಕ್ ತಪ್ಪಾಗ್ತದೆ, ತಗೊಂತೀವಿ. ಅದು ಬಿಟ್ಟರೆ ಮತ್ತೇನು ಸ್ಯಾಲ್ರಿದು ನಾವು ನಾವು ನೋಡಿ ಸಾಕ್ತೀವಿ, ನೀವು ಒತ್ತಡ ಮಾಡೋದಿಲ್ಲ ಏನಮ್ಮ. ಯಾಕಂದ್ರೆ ನೀವು ಪರ್ಮನೆಂಟ್ ಅಲ್ಲ, ಔಟ್ಸೋರ್ಸ್ ಅಲ್ಲ, ಮತ್ತೊಂದಲ್ಲ, ಕೆಲಸ ಮಾಡಿರಿ ಪ್ರೋತ್ಸಾಹ ದರದ ಮೇಲೆ. ಅವಾಗ ಹಂಗಿತ್ತು ಕರ್ಕೊಂಡಾರ ಯಾರೋ ಹಳೆ ಸಿ ಆಫೀಸರು ಯಾರೋ ಅದು ಆಧಾರದ ಮೇಲೆ ತಗೊಂಡಾರ ನಿಮ್ಮನ್ನು. ಹಂಗೆ ಹೋಯ್ತು ಅಂದ್ರೆ ಹೋಗ್ರಿ. ಇವತ್ತೇ ಸ್ಯಾಲ್ರಿ ಹಂಗಿಂದ ಸ್ಯಾಲ್ರಿ ಕೊಡೋಕ್ಕಾಗಲ್ಲ ಏನಮ್ಮ. ಇಲ್ಲ ಸರ್, ನಾವು ಸ್ಯಾಲ್ರಿ ಕೊಡಲೇಬೇಕು, ನಾವು ಮಾಡ್ತೀವಿ ಅಂದರೆ ಬೇಡ. ನಾನು ಬಂದಿದ್ದೆ ಫೀಲ್ಡಲ್ಲಿ, ಇದ್ರೆ ಫೀಲ್ಡಲ್ಲಿ ಬಂದಿದ್ದೆ ನಾನು. ಯಾರಪ್ಪ ಇವ್ರು ನಮ್ಮ ಯಾರು ಅಂಜಿ ಅಂಜಿ ಇದ್ದಲ್ಲ, ಅಂಜಿ ನೀವಿದ್ರಲ್ಲ ಅಲ್ಲಿ.
ಸರ್, ವಾರ್ಡ್ನಾಗ ಇದ್ದೀನಿ ಸರ್.
ಹಾಂ ಹಾಂ, ಎಲ್ಲ ಒಂದಲ್ಲಿ ಬಂದಿದ್ದೆ.
ವಾರ್ಡ್ನಲ್ಲಿ ಇದ್ದೀವಿ. ವಾರ್ಡ್ನಾಗ ಕೆಲಸ ಮುಗ್ಸ್ಕೊಂಡ್ ಬಂದಿದ್ವಿ.
ನಿಮ್ದು ಹದಿನೇಳು ಜನದ ಸಮಸ್ಯೆ ಅದಲ್ಲ, ಅದನ್ನ ಈಗ ಎತ್ತಬಾರ್ದು ಯಾವುದೇ ಕಾರಣಕ್ಕೂ. ನೀವು ಕೆಲಸ ಮುಂದುವರಣೆ ಮಾಡಕ್ಕೆ ಮಾಡ್ರಿ, ನಾವು ನಿಮ್ಮನ್ನ ಎಂದರ ಮಾಡಿ ಒಳಗೆ ತಗೊಳ್ಳೋಂಥ ಪ್ರಯತ್ನ ಮಾಡ್ತೀವಿ. ಈಗ ಇಲ್ಲಿ ಸ್ಯಾಂಕ್ಷನ್ ಪೋಸ್ಟ್ ಎಷ್ಟಾವಮ್ಮ, ಮತ್ತೆ ನಾವು ಬಿಲ್ ಎಷ್ಟದ? ಸ್ಯಾಂಕ್ಷನ್ ಪೋಸ್ಟ್ಗಿಂತ ಕಮ್ಮಿ ಇದ್ರೆ ತಗೊಳ್ಳೋ ಪ್ರಯತ್ನ ಮಾಡ್ತೀವಿ ನಾವು ಔಟ್ಸೋರ್ಸ್ ಮೇಲೆ, ಹೊರಗುತ್ತಿಗೆ ಮೇಲೆ. ಈ ಸ್ಯಾಂಕ್ಷನ್ ಪೋಸ್ಟ್ಗಿಂತ ಕಮ್ಮಿ ಇದ್ರಪ್ಪ ಅಂದ್ರೆ ನಮ್ಮಲ್ಲಿ ನಾವು ತಗೊಳ್ಳೋ ಪ್ರಯತ್ನ ಮಾಡ್ತೀವಿ. ಅಷ್ಟಕ್ಕಿಂತ ನೀವು ಹಂಗೆ ಮಾಡ್ಕೊಂತ ಹೋಗ್ರಿ ಮೇಡಮ್. ಈಗ ಇಪ್ಪತ್ತು ರೂಪಾಯಿ ಮೊದಲು ಕೊಡ್ತೀರಂತ ಅದ್ರ ಹೆಸರು ಬಂದ್ ಮಾಡಿ ಎಷ್ಟು ವರ್ಷ ಆಯ್ತು? ಪರ್ ಹೌಸ್
ಹೌದಲ್ರಿ, ತಾವೇ ಹೇಳ್ತೀರಿ ಕೊಡಂಗಿಲ್ಲ.
ಹ್ಞೂ
ಪ್ರೋತ್ಸಾಹಧನ ಮಾಡ್ಕೊಂತ ಹೇಳಿದ್ರು ಸರ್, ಬಟ್ ಯಾರು ಕೊಡ್ತಾ ಇಲ್ಲ ಸರ್.
ಯಾರು ಕೊಡ್ತಾ ಇಲ್ಲ ಕೊಡ್ತಾ ಇಲ್ಲ.
ಹಾಂ ಹ್ಞೂ ಹ್ಞೂ
ಇವ್ರಿಗನೇ ಅಲ್ಲಿಗೆ ರದ್ದು ಮಾಡಿದ್ರು ಸರ್.
ಹಾಂ
ಸರ ರದ್ದು ಮಾಡಿಸ್ಬಿಟ್ರು. ಯಾಕಂದ್ರೆ ನಮ್ಮಲ್ಲೇ ಇಸ್ಕೊಂತಾರೆ ನೀವು, ಅಲ್ಲಿ ದುಡ್ಡು ಮಾತ್ರ ಕೇಳಂಗಿಲ್ಲ ಅಂದ್ರೆ ಇಲ್ರಿ
ನಮ್ಮಲ್ಲಿ ಕೊಡಕತ್ತೀರಿ
ಈಗ ಸ್ಟಾಪ್ ಮಾಡಿ
ಸರ್.
ಈಗ ಯಾಕೆ ಸ್ಟಾಪ್ ಮಾಡಿರಿ ಮೇಡಮ್?
ಸ್ಟಾಪ್ ಸ್ಟಾಪ್ ಮಾಡಿ
ಕೊಡಕ್ಕೆ ಬರಲ್ಲ.
ಕೊಡಕ್ ಬೇಡ.
ಬರಲ್ಲ.
ಹ್ಞೂ ಆಯ್ತು, ಹಂಗಿರ್ತದೆ.
ಅಲ್ಲಿ ಇಸ್ಕೋಬೇಕಂದ್ರ ತಾವೇ ಸ್ಟಾಪ್ ಮಾಡಿದ್ರು. ಇಲ್ಲಿ ಕೇಳ್ಬೇಕಂದ್ರ ಮತ್ತೆ ಅವರು
ಅವ್ರು ನಮ್ಮ ಸ್ಟಾಫ್ ಏನು ಮೇಡಮ್ ಅವರೆಲ್ಲ?
ಅಲ್ಲ, ಪಬ್ಲಿಕ್.
ಹ್ಞೂ ನೋಡಿ, ಆಯ್ತು, ನಾನು ಹಂತ ಹಂತವಾಗಿ ನೋಡೋಕೆ ಪ್ರಯತ್ನ ಮಾಡ್ತೀನಿ. ಏನಮ್ಮ, ನಿಮ್ಮ ಹದಿನೇಳು ಜನ ಬಾಡಿ ಮತ್ತು ನಾಳೆ ನಾಡ್ದಾಗ ಒಂದು ಜಿ ಪಿ ಟಿ ಕರೆಯೋದು ಕೇಳಿ ಸಾಹೇಬರು, ಜಿ ಪಿ ಟಿ ಕರಿತೀನಿ, ಅದ್ರಾಗ ಒಂದು ಸ್ವಲ್ಪ ಪ್ರಸ್ತಾಪ ಮಾಡ್ತೀನಿ. ನಿಮ್ದು ಅನುಕೂಲ ಆಗಲ್ಲ, ಅನುಕೂಲ ಆಗುತ್ತೆ ಸುಮ್ಮನೆ ಇರ್ಬೇಕು. ಏನಮ್ಮ?
ಸುಮ್ಮನೆ ಇರ್ಬೇಕಂದ್ರ ಸರ್, ಮತ್ತೆ ಇವಾಗ ಏಳು ಜನನ ತಗೊಂತು ಅಂತಾರಲ್ಲ ಸರ್, ನಮ್ಮನ್ನೇ ತಗೋಬೇಕಲ್ಲ ನಾವು ಅಲ್ಲಿ.
ಹಾಂ,
ಅವ್ರು ಅದನ್ನೇ ಹೇಳ್ತಾರೆ ಮತ್ತೆ.
ಅದನ್ನೇ ಬಾಡಿಯಲ್ಲಿ ಪ್ರಸ್ತಾಪ ಮಾಡ್ತಾನೆ ಕಟ್ನಲ್ಲಮ್ಮ, ಅದೇ ಬಾಡಿಯಲ್ಲಿ ಪ್ರಸ್ತಾಪ ಮಾಡ್ತಾನಲ್ಲಮ್ಮ.
ಅವ್ರು ಏನು ಹೇಳ್ತಾರೆ ನಿಮ್ಗೆ ಅರ್ಥ ಆಗ್ತದ? ಫಸ್ಟ್ ನೀವು ನಾಲ್ಕು ನಿರ್ಧಾರ ಮಾಡ್ಕೇರಿ. ಮತ್ತೆ ನೀವು ಇಪ್ಪತ್ತು ಸಲ ಮತ್ತೆ ಅವ್ರು ಏನಂದಾರ ಸರ್, ಏನಂದಾರ ನಾಲ್ಕು.
ಮೀಟಿಂಗ್ನಾಗ ಹೇಳ್ತಾರಂತ, ನಿಮ್ಮನ್ನ ತಗೋತೀನಿ ಅಂತ ಹೇಳತ್ತಾರ. ಬೇರೆ ಅವ್ರು ಯಾರಿಗೂ.
ತಗೊಳಕ್ ಹೋಗ್ರಿ ಯಾರಿಗಿರ್ತದೆ ಗೊತ್ತಿಲ್ಲ. ಹಾಂ, ಅಧ್ಯಕ್ಷರಿಗೆ ಪೌರ್ ಇರ್ತದೆ, ಅವ್ರಿಗೆ ಕನ್ವಿನ್ಸ್ ಮಾಡ್ತೀನಿ ನಾನು ಜಿ ಬಿಯಲ್ಲಿ ತಗೊಳ್ಳೋ ಪ್ರಯತ್ನ ಮಾಡಕ್ಕೆ.
ಹಾಂ.
ತಗೊಳಂಗಿದ್ರೆ ನಿಮ್ಮನ್ನೇ ತಗಂತೀನಿ, ಅದಂತೂ ನೂರಕ್ಕೆ ನೂರು ಪ್ರತಿಶತ. ಅವ್ರನ್ನ ಏನನ್ನ ಮನವೊಲಿಸಿ ನಾನು ನಿಮ್ಮನ್ನೇ ತಗಂತೀನಿ. ಯಾಕೆ ಕೆಲಸ ಮಾಡಿದವ್ರು ಮೊದಲು ಕೆಲಸ ಮಾಡಿದ್ರು.
ನೀವು ಗಂಡು ಮಕ್ಕಳು, ನಾವಿಬ್ರು ಗಂಡು ಮಕ್ಕಳು, ಹದಿನೇಳು ಮಂದಿ ಟೋಟಲ್ ರೀ.
ಹ್ಞೂ ಹ್ಞೂ ಹ್ಞೂ
ಒಬ್ಬ ವಾಟರ್ ಮ್ಯಾನ್ ಹಾಕ್ಯಾರ, ಜೆ ಕೆ ಆಗಿದ್ದಾರೆ ಸೆಂಟ್ರನ್ಯಾಗ.
ಹ್ಞೂ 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 ಆಯಿತು.
ನಾವು ಹದಿನಾರು ಜನ ಇದ್ದೀವಿ ಟೋಟಲ್.
ಅದೇ ನೀವು ಮುಂದೆ ಒಂದಿನ ಇದು ಅನುಕೂಲ ಬರ್ತದಂತೇಳಿ ದುಡಿದಿರ್ತೀರಿ.
ನಮಗೆ ಅಲ್ಲಿದ್ದ ಸಾಹೇಬ್ರ ಗಮನಕ್ಕೆ ತಂದ್ರೆ ಅಲ್ಲಿದ್ದ ಮಾಹಿತಿ.
ಹಂಗಾಗಿ ನಾನು ಸಾಹೇಬ್ರ ಗಮನಕ್ಕೆ ತಂದು ಅದನ್ನ ತಗೊಳ್ಳೋ ಪ್ರಯತ್ನ ಮಾಡ್ತೀನಿ. ಇದರಿಂದ ನಿಮ್ಮದೇ ಹೇಳ್ತೀನಿ, ನೀನು ನಾನು ಮೇಡಮ್ ಅವರು ಕೂಡ ಮೂರು ಜನ ದಫೆದಾರ, ನೀವೇ ನಮ್ಗೆ ಇಂಪಾರ್ಟೆಂಟ್. ಮುಂಜಾನೆ ಆರು ಗಂಟೆ ನಾನು ಫೀಲ್ಡ್ನಾಗ ಇರ್ತೀನಿ. ನೀವು ಮೂರು ಜನನು ನಿಮ್ಮ ನಿಮ್ಗೆ ವರ್ಕರ್ಸ್ ಎಲ್ಲೆಲ್ಲಿ ಬಿಟ್ಟರೆ, ನಾನು ಇವತ್ತು ನೀವು ಬಂದಾಗ ಬರೀ ಐದು ಜನ ತೋರಿಸ್ತೀನಿ. ನೀನು ಅಂಜಿ ಏಳು ಜನ ತೋರಿಸೋಣ, ಮಾರುತಿ ಏಳು ಜನ ತೋರಿಸೋಣ, ಏಳು ಹದಿನಾಲ್ಕು, ನೀನೊಂದು ಐದು, ಇಪ್ಪತ್ತು, ಹದಿನಾಲ್ಕು ಒಂದು ಐದು ಹತ್ತೊಂಬತ್ತು, ಹತ್ತೊಂಬತ್ತು ಜನ ವರ್ಕರ್ ತೋರಿಸಿರ ನನಗೆ. ನಮ್ಮಲ್ಲಿ ಪರ್ಮನೆಂಟ್ ಹ್ಯಾಂಡು ಮೂವತ್ತೆಂಟು ಪ್ಲಸ್ ಎರಡು ನಲವತ್ತು, ನಾನು ನಲವತ್ತು ಜನ ಕಂಡಿಲ್ಲ. ಮತ್ತೆ ಎಲ್ಲೆಲ್ಲಿ
ಸರ್, ಮೇನ್ ರೋಡ್ ಮೇನ್ ರೋಡ್ ಬಿಟ್ಟು
ಸರ್, ಮೇನ್ ರೋಡ್
ಎಷ್ಟು ಜನ ಇರ್ತಾರ?
ಇಲ್ಲಿ
ಇವರು ಎಂಟು ಜನ ಈ ಕಡೆ, ಎಂಟು ಜನ ಸರ್, ಆ ಕಡೆ ಆರು ಜನ.
ಈ ಕಡೆ ಆರು ಜನ, ಆ ಕಡೆ ನಾಲ್ಕು ಜನ, ಹತ್ತು ಸರ್.
ಹ್ಞೂ ಹತ್ತು ಪ್ಲಸ್ ನಿಮ್ಮಲ್ಲಿ ಒಂದು ಹತ್ತೊಂಬತ್ತು, ದೊಡ್ಡ ದೊಡ್ಡ ಹದಿನೇಳು ಜನ ಆರಲ್ಲ.
ಡೋರ್ ಡೋರ್ ಟು ಡೋರ್ ಗಾಡಿ ಸಿಗಿ ಆಟೋ ಟಿಪ್ಪರ್ ಕಳಿಸಿ. ಅಲ್ಲ ಸರ್, ಇವರು ಬಂಡಿಗಳು ಇದು ಮಾಡ್ತಾರೆ ಸರ್.
ಅವರು ಬಂಡಿ ದಬ್ಕೊಂಡು ಹೋಗ್ತಾರೆ ಸರ್.
ಅವ್ರ ಬಂಡಿಗಳು ಕೇಳ್ತಾರೆ ಸರ್. ಈಗೇನು ಹದಿನೇಳು ಜನ ಗಾಡಿಗಳು ಸರ್, ಬಂಡಿ ಡೋರ್ ಟು ಡೋರ್ ಬಂಡಿಲೇ ದಪ್ಪ ಮಾಡ್ತಾರೆ ಸರ್.
ಗಾಡಿ ಇದಕ್ಕ ಕಳ್ಸ್ಯಾರ.
ಮಾತು ನಮ್ಮ ಕಡೆಯಿಂದ ನೀವೇನಾದ್ರೂ ಎಲ್ಲ ಕರೆಕ್ಟ್ ಕೆಲಸ ಮಾಡಿದ್ರೆ ಮಾತ್ರ ಪಂಚಾಯತಿಗೆ ಹೆಸರು ಮತ್ತು ನನಗೆ ಹೆಸರು. ಹಂಗಾಗಿ ತಾವೆಲ್ಲರೂ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಬೇಕು. ತಮಗೆ ಯಾವ ರೀತಿಯಲ್ಲಿ ಸಹಕಾರ ಬೇಕೋ ಅದು ನೀಡೋಕೆ ನಾನು ಯಾವ ಯಾವ ಸಂದರ್ಭದಲ್ಲೂ ರೆಡಿಯಾಗಿರ್ತೀನಿ. ಸಮಯಕ್ಕೆ ಮೀರಿ ಕೆಲಸ ಮಾಡ್ಬೇಕು ತಾವು. ದಯವಿಟ್ಟು ತಮ್ಮಲ್ಲಿ ಮನವಿ ಒಂದು, ಈ ಪಂಚಾಯತಿಗೆ ಹೆಸರು ನಮ್ಮ ಅವಧಿ ಮುಗಿಯುವವರೆಗೂ ಪಂಚಾಯತಿ ಕೆಟ್ಟದಾಗತಕ್ಕಂಥ ಹೆಸರು ಕೆಟ್ಟದಾಗಿ ಬರ್ತಕ್ಕಂಥ ರೀತಿಯಲ್ಲಿ ಕೆಲಸ ತಾವು ಯಾರೂ ನಿರ್ವಹಿಸಬಾರ್ದು. ತಮ್ಮ ಆಸೆ ಆಕಾಂಕ್ಷೆಗಳನ್ನು ಪೂರೈಸಲಿಕ್ಕೆ ನಾವು ಯಾವಾಗಲೂ ರೆಡಿ ಇರ್ತೀವಿ. ಈಗ ಅಂದಿಲ್ಲ ಅವ್ರಿಗೆ ಹದಿನೇಳು ಜನದ ಮಾತಾಡಬೇಕಂತ ನಾನು ಹಂಡ್ರೆಡ್ ಪರ್ಸೆಂಟ್ ನಾಳೆ ಜೀವಿಯಲ್ಲಿ ನಿಮ್ಮ ಪರವಾಗಿ ಮತ್ತು ರಿಕ್ವೆಸ್ಟ್ ಮಾಡ್ಕೊಂಡು ಏನೋ ಮಾಡ್ಕೊಂಡು ಅಂಥ ಹೆಲ್ಪ್ಗಳು ಬಂದರೆ ನಿಮಗೆ ಹೆಲ್ಪ್ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಹಂಗಾಗಿ ನೀವೇನಪ್ಪ ಅಂತಂದರೆ ಭಾಳ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ. ನನ್ನ ಅವಧಿ ನಾನು ಎಷ್ಟೇ ದಿನ ಇರಲಿ, ಅಷ್ಟು ದಿನವರೆಗೆ ಪಂಚಾಯತ್ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಒಂದು ದೃಷ್ಟಿಕೋನ ಪಟ್ಟಣ ಪಂಚಾಯತ್ ಪುರಸಭೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೂ ಮತ್ತು ಎಲ್ಲರಿಗೂ ಬರ್ತಕ್ಕಂಥ ನಿಟ್ಟಿನಲ್ಲಿ ತಾವು ಕೆಲಸ ಮಾಡಬೇಕು. ಈ ಒಂದು ಸ್ಯಾನಿಟೇಷನ್ ವಿಭಾಗದಲ್ಲಿ ಆಗಿರ್ಬೋದು, ನನ್ನ ಪಂಚಾಯತಿ ಒಳಗೆ ಪುರಸಭೆ ಪ- ಒಳಗಡೆ ಮಾಡ್ತಕ್ಕಂಥ ಸಿಬ್ಬಂದಿ ಆಗಿರ್ಬೋದು, ಎಲ್ಲರಿಗೂ ಒಂದೇ ಮಾತು, ನನ್ನ ಅವಧಿಯವರೆಗೆ ಇರುವವರೆಗೂ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ.